ನಿಮಗೆ ನೀವು ಹೆಣಗಳ ಮೇಲೆ ರಾಜಕೀಯ ಮಾಡುವಂಥದ್ದು. ಬಿಜೆಪಿಯ ತಂಡದವರು ಇಲ್ಲಿ ಮಾಡಿದ್ದೇನು ಅಂತ ಕೇಳಿದ್ರೆ ನೀವು ನೋಡಿದ್ದೀರಿ. ಈ ಪೊಲೀಸರ ಒಂದು ಆತ್ಮಸ್ಥೈರ್ಯವನ್ನೇ ಕೆಡಿಸುವಂತ ಕೆಲಸ. ಈ ಒಂದು ಇಲ್ಲಿ ಯಾವುದೇ ಕೊಲೆಗಳು ಘಟನೆಗಳು ನಡೆದಾಗ, ಅದು ಬೇರೆ ಬೇರೆ ಧರ್ಮದವರ ಕೊಲೆಗಳು ಆದಾಗ ಇವರು ಎಲ್ಲ ಓಡಿ ಬರ್ತಾರೆ, ಅಲ್ಲಿಂದ ಇಲ್ಲಿಗೆ ಓಡಿ ಬರ್ತಾರೆ. ಸ್ವಾಮಿ, ನಿಮ್ಮ ಪಕ್ಷದವರೇ, ನಿಮ್ಮ ಒಬ್ಬ ಒಳ್ಳೆಯ ಪಕ್ಷದ ಒಬ್ಬ ಕಾರ್ಯಕರ್ತ ಹೃದಯಾಘಾತದಿಂದ ನಿಧನ ಹೋಗ್ತಾರೆ. ಅದೇ ಇಮಿಡಿಯೇಟ್ ಆಗಿ ಸರಿ ಇರ್ತಾರೆ, ಒಂದು ಈಗ ಮಾತಾಡ್ತಿರ್ತೇವೆ, ಕೆಳಗಡೆ ಬಂದು ಅವ್ನು ತೀರಿ ಹೋಗ್ತಾನೆ. ಅಂತ ಸಮಯದಲ್ಲಿ ನೀವು ಯಾರಾದ್ರೂ ಒಟ್ಟಾಗಿ ಓಡಿ ಬಂದಿದ್ದೀರಾ ಸ್ವಾಮಿ ಅವರ ಮನೆಗೆ? ಯಾರಾದ್ರೂ ನೀವು ಬಂದಿದ್ದೀರಾ? ಅವನು ಯಾಕೆ ನಿಮ್ಮ ಕಾರ್ಯಕರ್ತ ಅಲ್ವಾ? ಅದು ಕೊಲೆ ಸಾವಲ್ವಾ? ಅದು ನೀವು ಕೊಲೆ ಆದಾಗ್ಲೇ ಬರ್ಬೇಕು. ನಿಮಗೆ ನಿಜವಾಗಿ ನಿಮ್ಮ ಕಾರ್ಯಕರ್ತರ ಮೇಲೆ ಪ್ರೀತಿ ಇದ್ರೆ ನೀವು ಎಲ್ಲ ಕೊಲೆ ಕೊಲೆ ಅವ್ರು ಮತ್ತೆ ಅವ್ರು ಬರೋದಿಲ್ಲ. ಇದು ಸಾವು ಸಾವೇ, ಅದು ಕೊಲೆ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಬೇರೆ ರೀತಿಯ ಸಾವುಗಳಾಗಿರ್ಬೋದು. ಈಗ ತಾವು ನೋಡ್ತಾ ಇದ್ದೀರಿ, 20-21 ವರ್ಷದವರಿಗೆ ಕೂಡ ಹೃದಯಾಘಾತವಾಗಿ ಹಠಾತ್ ನಿಧನ ಹೊಂದುವಂಥದ್ದು. ಎಷ್ಟು ಕಾರ್ಯಕರ್ತರು ಎಲ್ಲ ಪಕ್ಷದವರು ಇದ್ದಾರೆ, ಎಷ್ಟು ನೀವು ನಿಮ್ಮ ನಾಯಕರು ಓಡಿ ಬಂದಿದ್ದೀರಿ ಸ್ವಾಮಿ? ನಿಮಗೆ ನೀವು ಹೆಣಗಳ ಮೇಲೆ ರಾಜಕೀಯ ಮಾಡುವಂಥದ್ದು. ಕರ್ನಾಟಕದ ಪೊಲೀಸ್ ಅಂತ ಹೇಳಿದ್ರೆ ವಿಶೇಷವಾದಂತಹ ಗೌರವ ಇದೆ. ಅದೆಷ್ಟೋ ಪ್ರಕರಣಗಳನ್ನು ಎಲ್ಲೂ ಭೇದಿಸಲಾಗದನ್ನು ಭೇದಿಸಿದವರು ಯಾರು ಅಂತ ಕೇಳಿದ್ರೆ ಕರ್ನಾಟಕ ಪೊಲೀಸ್. ನೀವೊಬ್ಬ ಜನಪ್ರತಿನಿಧಿಯಾಗಿ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಇರುವಂತಹವರು ಇಂಥ ಮಾತುಗಳು ನಿಮ್ಮನ್ನ ಬಾಯಿಯಿಂದ ಬರಬಾರ್ದು ಅನ್ನುವಂಥದ್ದು. ಸ್ವಲ್ಪ ಮಾತನಾಡಬೇಕಾದ್ರೆ ಎಚ್ಚರ ವಹಿಸ್ಕೊಳ್ಳಿ. ನೀವೊಬ್ಬ ಶಾಸಕರು ಮಾತನಾಡಬೇಕಾದ್ರೆ ನೀವೆಲ್ಲ, ನಾನು ಮೊದಲು ಹಿಂದಿಂದ ನಾನು ಹೇಳ್ತಾ ಬರ್ತಾ ಇದ್ದೆ, ನೀವೆಲ್ಲ ರೋಲ್ ಮಾಡೆಲ್ಗಳು, ನಿಮಗೆ ಫಾಲೋವರ್ಸ್ ಇರ್ತಾರೆ. ಇಂಥ ಲೂಸ್ ಟಾಕ್ಸ್ಗಳು ನಿಮ್ಮಲ್ಲಿ ಬೇಡ. ಕರ್ನಾಟಕದಲ್ಲಿ ಈ ರಾಜಕೀಯ ಇದರಿಂದ ನಾವು ಪೊಲೀಸ್ಗಳನ್ನು ಒಬ್ಬರು ಅಧಿಕಾರದಲ್ಲಿದ್ದಾಗ ಇದ್ದವರು, ಇಲ್ಲದವರು ಅಧಿಕಾರದಲ್ಲಿದ್ದಂತ ಇಲಾಖೆಗಳ ಬಗ್ಗೆ ದೂಷಿಸುವಂಥದ್ದು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಅಥವಾ ಯಾವುದೇ ಒಂದು ಊರು ಅಭಿವೃದ್ಧಿ ಆಗ್ಬೇಕು ಅಂತ ಇದ್ರೆ ಸರ್ಕಾರಗಳು ಯಾವುದು ಒಂದ್ಸಲ ಇರುತ್ತೆ. ಕಾಂಗ್ರೆಸ್ ಇವತ್ತು ಇದೆ, ಬಿಜೆಪಿ ಹಿಂದೆ ಇತ್ತು, ಮತ್ತೆ ಹೋಗಿದೆ, ಕಾಂಗ್ರೆಸ್ ಬಂದಿದೆ. ಯಾರು ಕೂಡ ಪರ್ಮನೆಂಟ್ ಅಲ್ಲ. ಒಳ್ಳೆ ಕೆಲಸಗಳು ಮಾಡಿದಾಗ ಜನಗಳು ವಿಶ್ವಾಸವನ್ನು ಇಟ್ಕೊಳ್ತಾರೆ, ನಿಮ್ಮನ್ನು ಆರಿಸಿ ಮತ್ತೆ ಕಳಿಸ್ತಾರೆ. ಇವತ್ತು ಇಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತಾದ್ರೆ ನೀವು ನಮ್ಮ ಜಿಲ್ಲಾ ಮಂತ್ರಿಗಳು ಬಂದಾಗ ಅಥವಾ ಸಚಿವರುಗಳು ಬಂದಾಗ ಅವರೊಟ್ಟಿಗೆ ಬಂದು ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಕೊಳ್ಳಿ. ನೀವು ಅದು ಕಾಂಗ್ರೆಸ್ ಪಕ್ಷದ ನೇತೃತ್ವ ಸರ್ಕಾರದ ಸಚಿವರು, ನಾವ್ ಯಾಕೆ ಹೋಗ್ಬೇಕು? ಇಂಥ ಮನಸ್ಥಿತಿ ನಿಮ್ಮಲ್ಲಿ ಬೇಡ.
ಯಾರಿಂದ ಅಭಿವೃದ್ಧಿ ವಿಚಾರದಲ್ಲಿ ನಿಮಗೆ ಯಾರಿಗಾದ್ರೂ ಏನಾದ್ರೂ ಸಹಕಾರ ಕಾಂಗ್ರೆಸ್ ಪಕ್ಷದಿಂದ ಬೇಕು ಅಂತಾದ್ರೆ ಯಾವತ್ತೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ನಿಮಗೆ ಎಲ್ಲ ಸಹಕಾರಗಳನ್ನು ಕಾಂಗ್ರೆಸ್ ಪಕ್ಷ ನೋಡುತ್ತೆ. ಅಭಿವೃದ್ಧಿಯ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರಾಜಿ ಮಾಡಿಕೊಡೋದಿಲ್ಲ, ನಿಮ್ಮೊಟ್ಟಿಗಿರ್ತದೆ. ಆದ್ರೆ ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದಲ್ಲ, ಇದಕ್ಕೆ ನಿಮ್ಮ ಪ್ರಯತ್ನಗಳು ಎಷ್ಟರ ಮಟ್ಟಿಗೆ ಆಗಿದೆ ಕೇಂದ್ರ ಸರ್ಕಾರದಿಂದ, ಇದನ್ನು ತಿಳಿಸುವಂತ ಕೆಲಸ ಜವಾಬ್ದಾರಿ ನಿಮಗೆ ಕೂಡ ಇದೆ. ಈ ಜಿಲ್ಲೆಗೆ ಹೊಸದಾಗಿ ಪೊಲೀಸ್ ಕಮಿಷನರ್ ಆಗಿ ಆಗಮಿಸಿರುವಂತಹ ಸುಧೀರ್ ರೆಡ್ಡಿ ಅವರು, ಹಾಗೆ ನಮ್ಮ SP ಅವರನ್ನು, ಜಿಲ್ಲಾಧಿಕಾರಿಗಳನ್ನು ಎಲ್ಲರನ್ನೂ ಕೂಡ ಭೇಟಿಯಾಗಿ ಅವರಿಗೆ ಆಡಳಿತದ ವಿಚಾರದಲ್ಲಿ ಪೂರ್ಣವಾದ ಸ್ವಾತಂತ್ರ್ಯ, ಇಲ್ಲಿ ಶಾಂತಿ ನೆಲೆಸುವ ಹಾಗೆ ಆಗ್ಬೇಕು. ಯಾವುದೇ ಒಬ್ಬ ಯಾವುದೇ ಒಬ್ಬ ಒಂದು ವ್ಯಕ್ತಿಗೆ, ಈ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಯಾವುದೇ ಮುಲಾಜಿಲ್ಲದೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆನ್ನುವಂತಹ ಸ್ಪಷ್ಟ ಸಂದೇಶವನ್ನು ಕೂಡ ಕೊಟ್ಟಿರುವಂತದ್ದು. ಸಂಘಟನೆಯ ವ್ಯಕ್ತಿಗಳನ್ನು ಮುಟ್ಟಿದರೆ ಮುಂದೆ ಏನಾಗುತ್ತೋ ನೋಡ್ಕೊಳ್ಳಿ ಅನ್ನುವಂತ ಒಂದು ಬೆದರಿಕೆಯ ಮಾತುಗಳನ್ನು ಆಡುವಂಥದ್ದು, ಇದು ಏನನ್ನು ಸೂಚಿಸುತ್ತೆ ಅನ್ನುವಂಥದ್ದು, ಇದು ಈ ಎರಡು ಪಕ್ಷಗಳಿಗಿರುವಂತಹ ವ್ಯತ್ಯಾಸ. ಕಾಂಗ್ರೆಸ್ ಪಕ್ಷ ಈ ಮೊದಲಿಗೆ ಈ ಹಿಂದಿನಿಂದಲೂ ಅಭಿವೃದ್ಧಿಗೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ಕೊಡ್ತಿರುವಂತದ್ದು ನೀವು ನೋಡಿರ್ಬೋದು. ನಿನ್ನೆ ದಿವಸ ಕೂಡ ನಮ್ಮ ಉಸ್ತುವಾರಿ ಸಚಿವರು ಟೂರಿಸಂ ಇಲಾಖೆಯ ಅಧಿಕಾರಿಗಳನ್ನು ಕರೆದುಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಗೆ, ಟೂರಿಸಂ ಡೆವಲಪ್ಮೆಂಟ್ ಬಗ್ಗೆ ಅವರ ಹತ್ರ ಮಾತನಾಡಿ ಈ ಕೂಡಲೇ ಬೇಕಾದಂತಹ ಕ್ರಮಗಳನ್ನು ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕಾದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನು ಅವರಲ್ಲಿ ಕೇಳಿರುವಂತದ್ದು. ಇದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಇಲ್ಲಿ ಅಭಿವೃದ್ಧಿಗೆ ಯಾವಾಗಲೂ ಮುಂಚೂಣಿಯಲ್ಲಿ ಇರುತ್ತೆ, ಇದರ ಬಗ್ಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಇವತ್ತು ಇಲ್ಲಿ ಈ ಜಿಲ್ಲೆಗಳಲ್ಲಿ, ಕರಾವಳಿ ಜಿಲ್ಲೆಗಳಲ್ಲಿ ಕೋಮು ಸಂಘರ್ಷಗಳು, ಟಾರ್ಗೆಟೆಡ್ ಮರ್ಡರ್ ಇದೆಲ್ಲ ಆಗ್ತಾ ಇರುವಾಗ ಇದಕ್ಕೆ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡ್ಬೇಕನ್ನುವಂಥದ್ದು ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ರು. ಈಗ ಅದಕ್ಕೆ ಚಾಲನೆ ಸಿಕ್ಕಿದೆ. ನಾಳೆ ದಿವಸ ಬಹುಶಃ 13ನೇ ತಾರೀಕಿಗೆ ನಮ್ಮ ಈಗ ಉಸ್ತುವಾರಿ ಸಚಿವರು ಕೂಡ ಬರ್ತಾರೆ. ಈ ಟಾಸ್ಕ್ ಫೋರ್ಸ್ ನ ಈಗ ಅಫಿಷಿಯಲ್ ಆಗಿ ರಚನೆಯಾಗಿದೆ. 3 ತುಕುಡಿಗಳು ಇದರಲ್ಲಿರುತ್ತೆ, 3 ಕಂಪನಿಗಳಿರುತ್ತೆ. ಇದರ ಹೆಡ್ ಕ್ವಾರ್ಟರ್ಸ್ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಲ್ಲೇ ಇರುತ್ತೆ. ಇದು ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಂತಹ ನಿರ್ಧಾರಗಳು.